ಲೋಕಸಭೆ ಚುನಾವಣೆಗೆ ನಾನು ಸ್ಪರ್ಧಿಸುವುದಿಲ್ಲ, ಟಿಕೆಟ್ ಆಕಾಂಕ್ಷಿಯೂ ಅಲ್ಲ, ನನ್ನ ಹೇಳಿಕೆಯಲ್ಲಿ ಬದಲಾವಣೆ ಮಾಡುವ ವ್ಯಕ್ತಿಯಲ್ಲ ಎಂದು ಜೆಡಿಎಸ್ ಯುವ ಘಟಕ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಸ್ಪಷ್ಟಪಡಿಸಿದ್ದಾರೆ. ಪಕ್ಷದ ಕಚೇರಿಯಲ್ಲಿ ಲೋಕಸಭಾ ಚುನಾವಣೆಗೆ ಸಂಬಂಧಿಸಿದಂತೆ ಕೋಲಾರ ಜಿಲ್ಲೆಯ ಪಕ್ಷದ ನಾಯಕರ ಜೊತೆ ಸಭೆ ನಡೆಸಿದ ಬಳಿಕ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಲೋಕಸಭೆಗೆ ಸ್ಪರ್ಧಿಸುವುದಿಲ್ಲ ಎಂದು ಈಗಾಗಲೇ ಸ್ಪಷ್ಟವಾಗಿ ಹಲವು ಬಾರಿ ಹೇಳಿದ್ದೇನೆ. ಮಂಡ್ಯ ಜಿಲ್ಲೆಯಿಂದಲೂ ಸ್ಪರ್ಧಿಸುವುದಿಲ್ಲ ಎಂದು ಸ್ಪಷ್ಟವಾಗಿ ತಿಳಿಸಿದ್ದಾರೆ.
ಲೋಕಸಭಾ ಚುನಾವಣೆ ನಿಮ್ ಸ್ಪರ್ಧೆ ಮಾಡ್ತೀರಾ ಸರ್? ಮಂಡ್ಯದಿಂದ ಅಥವಾ ರಾಮನಗರ ಯಾವ್ದ್ರಿಂದ ಸ್ಪರ್ಧೆ ಮಾಡ್ತೀರಾ
ಸರ್, ನಾನು ಹಲವಾರು ಸಂದರ್ಭದಲ್ಲಿ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನಮ್ಮ ಮುಂದೆ ಇರ್ತಕ್ಕಂಥದ್ದು ಇವತ್ತು NDA ಒಂದು ಮೈತ್ರಿಕೂಟಕ್ಕೆ ಜನತಾದಳ ಪಕ್ಷ, ಅದರಲ್ಲೂ ವಿಶೇಷವಾಗಿ ಮಾನ್ಯ ದೇವೇಗೌಡರು ಸಾಹೇಬರು ಸುದೀರ್ಘವಾಗಿ ಅವರ 60 ವರ್ಷದ ರಾಜಕಾರಣದ ಜೀವನದ ಬದುಕೇನಿದೆ, ಇವತ್ತು ಅವ್ರು ತಗೊಂಡಿರ್ತಕ್ಕಂಥ ಒಂದು ತೀರ್ಮಾನ, ಅವರ ಒಂದು ನಿಲುವೇನಿದೆ, ಇವತ್ತು ಬಿಜೆಪಿ ಜೊತೆಗೆ JDS BJP ಇಬ್ಬರು ಮುಂದಿನ ಒಂದು ಲೋಕಸಭಾ ಚುನಾವಣೆಯನ್ನು ಎದುರಿಸ್ತಕ್ಕಂಥ ಒಂದು ದೃಷ್ಟಿಯಲ್ಲಿ ನಮ್ಮ ರಾಜ್ಯದಲ್ಲಿ ಬರ್ತಕ್ಕಂಥ 28 ಲೋಕಸಭಾ ಕ್ಷೇತ್ರಗಳೇನಿದೆ, 28ಕ್ಕೆ 28 ಕೂಡ ಬಿಜೆಪಿ ಹಾಗೂ ಜನತಾದಳ ಪಕ್ಷ ರಾಜ್ಯದ ಜನಗಳ ಒಂದು ವಿಶ್ವಾಸ ಸಂಪಾದನೆ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಹೋರಾಟ ಪ್ರಾರಂಭ ಮಾಡ್ತೀವಿ.
ಸರ್? ನೀವು ಸ್ಪರ್ಧೆ ಮಾಡ್ತೀರಾ ಅಂತ?
ನನ್ನ ಸ್ಪರ್ಧೆ ಪ್ರಶ್ನೆ ಇಲ್ಲ ಸರ್, ಇಲ್ಲಿ ಅದು ಅಪ್ರಸ್ತುತ. ಯಾಕೆಂದ್ರೆ ಇಲ್ಲಿ ನಮ್ಮ KR ಪೇಟೆ ಶಾಸಕರು ಮಂಜಣ್ಣ ಅವ್ರ ಜೊತೆಲಿದ್ದಾರೆ. ಇನ್ನು ನಾವು ಗಾಡಿನಲ್ಲಿ ಬರ್ತಾ ಮಾತಾಡ್ಕೊಂಡ್ ಬಂದ್ವು. ಬಹುಶಃ ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ಮಂಡ್ಯ ಜಿಲ್ಲೆ ಇರ್ಬೋದು, ತುಮಕೂರು ಇರ್ಬೋದು, ಕೋಲಾರ ಇರ್ಬೋದು, ಈ ರೀತಿ ಹಳೆ ಮೈಸೂರು ಭಾಗ ವಿಶೇಷವಾಗಿ ಇರ್ತಕ್ಕಂಥ ಎಲ್ಲ ಮಾಜಿ ಶಾಸಕರು ಇರ್ಬೋದು, ನಮ್ಮ ಶಾಸಕರುಗಳಿರ್ಬೋದು, ಹಾಲಿ ಶಾಸಕರು ಎಲ್ಲರ ಜೊತೆ ಕೂತು ಒಂದು ಕೋಆರ್ಡಿನೇಷನ್ ಕಮಿಟಿ ಕೂಡ ಆಗ್ತದೆ ಅತಿ ಶೀಘ್ರದಲ್ಲೇ. ಹಾಗಾಗಿ ಇವತ್ತು ಈ ಒಂದು ಅಲಯನ್ಸ್ ಏನಿದೆ, this alliance is a natural alliance. BJP ಹಾಗೂ ಜನತಾದಳ ಅಲಯನ್ಸು ತಳಮಟ್ಟದಿಂದ ಕಾರ್ಯಕರ್ತರಲ್ಲಿ, ಬಿಜೆಪಿ ಕಾರ್ಯಕರ್ತರಲ್ಲಾಗ್ಲಿ ಜನತಾದಳ ಕಾರ್ಯಕರ್ತರಲ್ಲಾಗ್ಲಿ ಒಂದು ಖುಷಿ ಇದೆ. ಹಾಗಾಗಿ ಇವತ್ತು ಮುಂದಿನ ದಿನಗಳಲ್ಲಿ ನನಗೆ ಒಬ್ಬ ಯುವ ಕಾರ್ಯಕರ್ತನಾಗಿ ನನ್ನ ಮುಂದೆ ಇರ್ತಕ್ಕಂಥ ಪ್ರಶ್ನೆ, ಇವತ್ತು ಪಕ್ಷವನ್ನ ಬಲಪಡಿಸಬೇಕಾಗಿದೆ. ಹಾಗಾಗಿ ಅದರ ನಿಟ್ಟಿನಲ್ಲಿ ನನ್ನ ಹೋರಾಟ ಇರ್ತದೆ, ನಿಲ್ತಕ್ಕಂಥ ಪ್ರಶ್ನೆ ಇಲ್ಲ.
ಲೋಕಸಭಾ ಚುನಾವಣೆ ನಿಮ್ ಸ್ಪರ್ಧೆ ಮಾಡ್ತೀರಾ ಸರ್? ಮಂಡ್ಯದಿಂದ ಅಥವಾ ರಾಮನಗರ ಯಾವ್ದ್ರಿಂದ ಸ್ಪರ್ಧೆ ಮಾಡ್ತೀರಾ
ಸರ್, ನಾನು ಹಲವಾರು ಸಂದರ್ಭದಲ್ಲಿ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನಮ್ಮ ಮುಂದೆ ಇರ್ತಕ್ಕಂಥದ್ದು ಇವತ್ತು NDA ಒಂದು ಮೈತ್ರಿಕೂಟಕ್ಕೆ ಜನತಾದಳ ಪಕ್ಷ, ಅದರಲ್ಲೂ ವಿಶೇಷವಾಗಿ ಮಾನ್ಯ ದೇವೇಗೌಡರು ಸಾಹೇಬರು ಸುದೀರ್ಘವಾಗಿ ಅವರ 60 ವರ್ಷದ ರಾಜಕಾರಣದ ಜೀವನದ ಬದುಕೇನಿದೆ, ಇವತ್ತು ಅವ್ರು ತಗೊಂಡಿರ್ತಕ್ಕಂಥ ಒಂದು ತೀರ್ಮಾನ, ಅವರ ಒಂದು ನಿಲುವೇನಿದೆ, ಇವತ್ತು ಬಿಜೆಪಿ ಜೊತೆಗೆ JDS BJP ಇಬ್ಬರು ಮುಂದಿನ ಒಂದು ಲೋಕಸಭಾ ಚುನಾವಣೆಯನ್ನು ಎದುರಿಸ್ತಕ್ಕಂಥ ಒಂದು ದೃಷ್ಟಿಯಲ್ಲಿ ನಮ್ಮ ರಾಜ್ಯದಲ್ಲಿ ಬರ್ತಕ್ಕಂಥ 28 ಲೋಕಸಭಾ ಕ್ಷೇತ್ರಗಳೇನಿದೆ, 28ಕ್ಕೆ 28 ಕೂಡ ಬಿಜೆಪಿ ಹಾಗೂ ಜನತಾದಳ ಪಕ್ಷ ರಾಜ್ಯದ ಜನಗಳ ಒಂದು ವಿಶ್ವಾಸ ಸಂಪಾದನೆ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಹೋರಾಟ ಪ್ರಾರಂಭ ಮಾಡ್ತೀವಿ.
ಸರ್? ನೀವು ಸ್ಪರ್ಧೆ ಮಾಡ್ತೀರಾ ಅಂತ?
ನನ್ನ ಸ್ಪರ್ಧೆ ಪ್ರಶ್ನೆ ಇಲ್ಲ ಸರ್ ಇಲ್ಲಿ, ಅದು ಅಪ್ರಸ್ತುತ. ಯಾಕೆಂದ್ರೆ ಇಲ್ಲಿ ನಮ್ಮ ಕೆ ಆರ್ ಪೇಟೆ ಶಾಸಕರು ಮಂಜಣ್ಣ ಅವ್ರ ಜೊತೆಲಿದ್ದಾರೆ. ಇನ್ನು ನಾವು ಗಾಡಿನಲ್ಲಿ ಬರ್ತಾ ಮಾತಾಡ್ಕೊಂಡ್ ಬಂದ್ವು. ಬಹುಶಃ ಮುಂದೆ ಹೋಗ್ತಾ ಹೋಗ್ತಾ ನಮ್ಮ ಮಂಡ್ಯ ಜಿಲ್ಲೆ ಇರ್ಬೋದು, ತುಮಕೂರು ಇರ್ಬೋದು, ಕೋಲಾರ ಇರ್ಬೋದು, ಈ ರೀತಿ ಹಳೆ ಮೈಸೂರು ಭಾಗ ವಿಶೇಷವಾಗಿ ಇರ್ತಕ್ಕಂಥ ಎಲ್ಲ ಮಾಜಿ ಶಾಸಕರು ಇರ್ಬೋದು, ನಮ್ಮ ಶಾಸಕರುಗಳಿರ್ಬೋದು, ಹಾಲಿ ಶಾಸಕರು ಎಲ್ಲರ ಜೊತೆ ಕೂತು ಒಂದು ಕೋಆರ್ಡಿನೇಷನ್ ಕಮಿಟಿ ಕೂಡ ಆಗ್ತಿದೆ ಅತಿ ಶೀಘ್ರದಲ್ಲೇ. ಹಾಗಾಗಿ ಇವತ್ತು ಈ ಒಂದು ಅಲಯನ್ಸ್ ಏನಿದೆ, this alliance is a natural alliance. BJP ಹಾಗೂ ಜನತಾದಳ ಅಲಯನ್ಸು ತಳಮಟ್ಟದಿಂದ ಕಾರ್ಯಕರ್ತರಲ್ಲಿ, ಬಿಜೆಪಿ ಕಾರ್ಯಕರ್ತರಲ್ಲಾಗ್ಲಿ ಜನತಾದಳ ಕಾರ್ಯಕರ್ತರಲ್ಲಾಗ್ಲಿ ಒಂದು ಖುಷಿ ಇದೆ. ಹಾಗಾಗಿ ಇವತ್ತು ಮುಂದಿನ ದಿನಗಳಲ್ಲಿ ನನಗೆ ಒಬ್ಬ ಯುವ ಕಾರ್ಯಕರ್ತನಾಗಿ ನನ್ನ ಮುಂದೆ ಇರ್ತಕ್ಕಂಥ ಪ್ರಶ್ನೆ, ಇವತ್ತು ಪಕ್ಷವನ್ನ ಬಲಪಡಿಸಬೇಕಾಗಿದೆ. ಹಾಗಾಗಿ ಅದರ ನಿಟ್ಟಿನಲ್ಲಿ ನನ್ನ ಹೋರಾಟ ಇರ್ತದೆ, ನಿಲ್ತಕ್ಕಂಥ ಪ್ರಶ್ನೆ.